ಫುಲ್ ರಿಪ್ಲೇಸ್ ಮಾಡಿ ಕೊಡ್ತಾರು. ಮಿಷನ್ ರೇಟ್ ಏನೈತಿ ಅರವತ್ತು ಸಾವಿರ ರೂಪಾಯಿ ಐತಿ. ಮತ್ತು ಇಲ್ಲಿ ಬಂದು ನೀವ್ರ ಬಂದು ನೀವೆಲ್ಲ ಮಾತಾಡಿ ಅಂತ.
व्हिडिओमध्ये आपण रिव्ह्यू करूया.
ಇದು ಮುಂದಿಂದ ಈ ಗೊಂಜಾಳ ಮಿಷನ್ ರಿವ್ಯೂ ಕೊಡ್ತಾನು. ಅಂಕದಾಗ ಎಲ್ಲಾರು ನೀವು ಸಲಿಮಿಂದ ನಿಮಗೆ ಎರಡು ವರ್ಷ ವಾರಂಟಿ ಕೊಡ್ತಾರ. ಆ ಗೇರ್ ಬಾಕ್ಸ್ ಏನಾರ ಪ್ರಾಬ್ಲಮ್ ಆಯ್ತಲ್ಲೋ. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ನಿಮಗೆ ತೋರ್ಸ್ದಂಗ ಹಿಂದಿನ ವಿಡಿಯೋದಾಗ ದೊಡ್ಡ ಮಿಷನ್ ತೋರ್ಸೀನಿ, ಅದಕ್ಕೋಸ್ಕರ ಈಗ ಅದ ಸೇಮ್ ಮಾಡಲ್ ಸಣ್ಣ ಮಿಷನ್ ತೋರಿಸ್ತೀನು. ಅದ್ರ ಪನ ಎಲ್ಲ ರಿವ್ಯೂ ಕೊಡ್ತಾರು, ಮಾಲಕರಿದ್ದವ್ರು ಎಲ್ಲ ರಿವ್ಯೂ ಕೊಡ್ತಾರು. ಇದು ಎಲ್ಲಿ ಅಂದ್ರೆ ಇಲ್ಲೇ ಬಂದೀನಿ, ಜೀತ್ ಆಗ್ರೋ ಕರ್ನಾಟಕ ಇವ್ರ ಮೇನ್ ಶಾಖ ಅದ. ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಜತ್ದಾಗ ಬಂದೀವು. ಈಗ ಅದ್ರ ಪನ ನಿಮ್ಗೆ ರಿವ್ಯೂ ಕೊಡ್ತೀವಿ. ಇದು ಕಮ್ ಬಜೆಟ್ದಾಗ ಕಮ್ ಟ್ರ್ಯಾಕ್ಟರ್ ಎಚ್ ಎಲ್ಲ ನಿಮ್ಗೆ ಮಾಹಿತಿ ಕೊಡ್ತಾರು. ಬರ್ರಿ, ನಾ ಫೈನಲ್ ಫ್ರೆಂಡ್ಸ್ ನಾವು ಬಂದೀವಿ. ಈಗ ಕೇಳೋಣ ಬರ್ರಿ, ಏನೇನು ಹೇಳ್ತಾರೆ, ಇದ್ರ ಫ್ಯೂಚರ್ಸ್ ಏನೇನ ಎಲ್ಲ ಹೇಳ್ತೀವಿ, ಕೇಳೋಣ ಬರ್ರಿ.
नमस्कार शेतकरी बंधूंनो, जीत ॲग्रोच्या जत शाखेमध्ये आपलं स्वागत आहे.
ಇದು ಜತ್ ಮೇನ್ ಬ್ರಾಂಚ್ ಕನ್ನಡದಾಗ ಐತಿ. ಈಗ ನಾವು ಬಂದಿದ್ದ ಜತ್ ಅಗ್ರೋದಾಗ ಬಂದೀವು. ಇವ್ರ ಅದ್ರ ಬಗ್ಗೆ ಎಲ್ಲ ರಿಲೇಟೆಡ್ ಹೇಳ್ತಾರು, ಬರ್ರಿ ಸಂಗ.
तर आज आपण रिव्ह्यू करणार आहे बन्सल कंपनीचं आठशे पासष्ट मॉडेल. हे मॉडेल पंचवीस एच पी ट्रॅक्टर पासून पुढे चालण्यासाठी योग्य आहे.
ಈ ಮಿಷನ್ ಏನೈತಲ್ಲ ಇಪ್ಪತ್ತೈದು ಎಚ್ ಪಿ ಹಿಡ್ದ ಮುಂದಿನ ಟ್ರ್ಯಾಕ್ಟರ್ಕ ನಡೀತಿ. ಈ ಕಂಪ್ನಿ ಬನ್ಸಲ್ ಬನ್ಸಲ್ ಕಂಪ್ನಿದ ಐತಿ. ಇದು ಕಂಪ್ನಿ ಬನ ನೀವು ಹಿಂದಿನ ವಿಡಿಯೋದಾಗ ನೋಡ್ದಂಗ ಇದು ಸೇಮ್ ಐತಿ. ಇದ್ರದ ಸೈಜ್ ಕಮ್ಮಿ ಐತಿ, ಇದ ಕಮ್ಮಿ ಎಚ್ ಪಿ ಟ್ರ್ಯಾಕ್ಟರ್ಗೆ ನಡೀತಿ. ಅದಕ್ಕೆ ಇದರ ರಿವ್ಯೂ ಕೊಡತೈತಿ.
यासारखंच आज- अजून एक छोटं मॉडेल आहे आपल्याकडे, जे वीस एच पी पासून पुढच्या ट्रॅक्टरसाठी योग्य आहे.
ಇದ್ರೊಳಗ ಇನ್ನೊಂದು ಪನ್ ಇದ್ರಕಿ ಸಣ್ಣ ಪನ್ ಮಿಷನ್ ಐತಿ. ಅದೇನೈತಿ ಇಪ್ಪತ್ತು ಇಪ್ಪತ್ತು ಎಚ್ ಪಿ ಹಿಡ್ದ ಸ್ಟಾರ್ಟ್ ಆತಿ. ಇದೇನು ಸ್ಟಾರ್ಟ್ ಆಗೋದಿಲ್ಲ, ಇದು ಇಪ್ಪತ್ತೈದು ಎಚ್ ಪಿ ಹಿಡ್ದ ಟ್ರ್ಯಾಕ್ಟರ್ಗಳಿಗೆ ಸ್ಟಾರ್ಟ್ ಆದತಿ.
तर या मशीनसाठी टायर साईज येते सात पन्नास सोळा.
ಟೈರ್ ಸೈಜ್ ಐತಿ ಸಾತ ಪನ್ನಾಸ್ ಸೋಳ ಹತ್ತು ತಿಳ್ಕೊದಾರ.
तर या मशीनवरती तुम्ही गहू, ज्वारी, बाजरी, तूर, मूग, उडीद, मका हे सर्व पिके याला पण तुम्ही काढू शकता.
ಇದ್ರೊಳಗ ನೀವು ಯಾವುದೇ ರೀತಿ ಎಲ್ಲ ರಾಶಿ ಉದ್ದ, ಜ್ವಾಳ, ಸಜ್ಜಿ ಮತ್ತು ಗೊಂಜಾಳ, ತೊಗರಿ, ಕಡಲಿ ಎಲ್ಲ ಯೂಸ್ ಮಾಡ್ಬೋದು. It future new ಅಂದ್ರೆ ನ್ಯೂ ಅಂದ್ರೆ ನ್ಯೂ ಟೆಕ್ನಾಲಜಿಯಿಂದ ಈಗ ಲಾಂಚ್ ಆಗಿದೆ ಅಂತ ಹೇಳ್ಬೋದು ಬನ್ಸಲ್ ಕಂಪ್ನಿದ.
याच्या हे मशीन ओला माल त्याचबरोबर सुका दोन्ही मालासाठी योग्य आहे.
ಇದೇನೈತಿ ನೋಡ್ರಿ, ಹಸಿದ್ ಪಂಜ್ ಆಗತೈತಿ, ಒಣಿದ್ ಒಣಾಗ್ ಪಂಜ್ ಆಗತೈತಿ. ಎಲ್ಲ ಸಿಸ್ಟಮ್ದಿಂದ ಈ ಮಿಷನ್ ಚಾಲೂ ಆಗತೈತಿ.
मोठ्या मशीन प्रमाणे या मशीनला सुद्धा सर्व फंक्शन दिलेले आहेत, जसं की मालाला एलिव्हेटर दिलेलं आहे आणि तिकडे रिथ्रेशिंग साठी कन्व्हेअर पाईप पण दिलेलं आहे.
ದೊಡ್ಡ ಮಿಷನ್ ತೋರ್ಸಂಗ ಇದಕ್ಕೂ ಸೇಮ್ ಎಲ್ಲ ಸೇಮ್ ಸಿಸ್ಟಮ್ ಐತಿ. ಫಕ್ತ್ ಇದ್ರದ ಎಚ್ ಪಿ ಕಮ್ಮಿ ಐತಿ ಅಷ್ಟ.
बघा,
ಪಂಕಾಗಳು ಎಲ್ಲ.
ಇವ್ ನೋಡ್ರಿ, ಇವೆಲ್ಲ ಪಂಕ ಪಿಂಕ ಎಲ್ಲ ಅದಾವು. ಸೇಮ್ ಆ ಮಿಷನ್ ಹೆಂಗೈತಿ ಅದು ಸೊ ಹಂಗ ಸೇಮ್ ಎಲ್ಲ ಐತಿ.
हेवी ड्युटी गिअरबॉक्स आहे.
ಈ ಗೇರ್ ಬಾಕ್ಸ್ ಐತಿ. ಈ ಗೇರ್ ಬಾಕ್ಸ್ ಕಿತಿ ಎಚ್ ಪಿ ಐತಿ?
हे मोठ्या मशीनचाच गिअरबॉक्स याला पण दिलेलं आहे.
ಆ ಏನ್ ದೊಡ್ಡ ಮಿಷಿನ್ ಐತ್ಲ, ಅದ ಅದ ಮಿಷಿನ್ ಗೇರ್ ಬಾಕ್ಸ್ ಬನ್ ಇದಕ್ಕೆ ಐತಿ. Full heavy full heavy model ಐತಿ ಅಂತ ಹೇಳ್ಬೋದು ಮಿಷಿನ್. ಯಾಕಂದ್ರೆ ಫುಲ್ ನೀವು ಲೋಡ್ ಹತ್ರ ರೂಪಾಯಿ ಫುಲ್ ಹೆವಿ ಗೇರ್ ಬಾಕ್ಸ್ ಐತದ, ಏನು ಪ್ರಾಬ್ಲಮ್ ಆಗಲ್ಲ. ಇದು ಗೇರ್ ಬಾಕ್ಸ್ ಕಿತಿ ವಾರಂಟಿ ಇದೆ ಏನಾರು ತುಮಿ?
पूर्ण एक वर्ष वॉरंटी आहे. अजून कुणाला शेतकऱ्याला जर खात्री वाटत नसेल तर मी दोन वर्ष वॉरंटी द्यायला तयार आहे. गिअरबॉक्सला गिअरबॉक्स रिप्लेस देणार.
ಇವ್ರೇನ್ ಹೇಳ್ತಾರೋ, ಗೇರ್ ಬಾಕ್ಸ್ ಏನ್ರ ಪ್ರಾಬ್ಲಮ್ ಐತಿ ವರ್ಷದಾಗ ಇದು ಕೊಡ್ತಿರೋ ಅವ್ರೆ. ಈ ವಿಡಿಯೋ ಸಲಿಮಿಂದ ನಿಮಗೆ ಎರಡು ವರ್ಷ ವಾರಂಟಿ ಕೊಡ್ತಾರ. ಆ ಗೇರ್ ಬಾಕ್ಸ್ ಏನ್ರ ಪ್ರಾಬ್ಲಮ್ ಆಯ್ತಲ್ಲೋ ಪೂರ್ತಿ ಫುಲ್ ರಿಪ್ಲೇಸ್ ಮಾಡಿ ಕೊಡ್ತಾರ.
थ्रेशर वगैरे चेंज करायचं म्हटलं तर इथून शिडी दिलेली आहे, एकदम सोपं काम आहे. कमी वेळात
ಪ್ರೆಷರ್ ಅದು ಚೆಕ್ ಮಾಡೋದ್ರ ಇಲ್ಲೆಲ್ಲ ಸಿಡಿ ಕೊಟ್ಟಾರು. ಇಲ್ಲೆಲ್ಲ ಕಮ್ಮಿ ಟೈಮ್ದಾಗ ಎಲ್ಲ ಹೆಜ್ ಜಾಗದ ಮಾಡೋದು.
व्हील व्हील वगैरे पूर्ण प- फिरून दाखवा त्यांना.
ಇದೆಲ್ಲ ನಿಮಗೆ ತೋರ್ಸ್ಬರ್ರಿ. ಇದ್ರ ಬದಲೆ ಏನು ಕ್ವಶನ್ ಇರೋದ್ರಪ್ಪ ಕೇಳ್ರಿ.
मिनी मॉडेल,
ಇದು ಮಿನಿ ಮಾಡಲ್ ಐತಿ. ಆ ಮಿಷನ್ ಏನೈತಿ ನೋಡ್ರಿ, ಅದ ಮಿನಿ ಮಾಡಲ್ ಐತಿ ನೋಡ್ರಿ. ಸೇಮ್ ಎಲ್ಲ ಅದೈತಿ.
पूर्ण सेफ्टी वगैरे सगळं आहे इथं.
ಇದು ನೋಡ್ರಿ, ಜೀತ್ ಆಗರ್ ಕರಡ್.
सेफ्टी गार्ड आहे.
ಇದು ಸೇಫ್ಟಿ ಗಾರ್ಡ್ ಐತಿ.
हे रिफ्रेशिंगचं कन्व्हेअर आहे
ಈ ರೀಫ್ರೆಶ್ ಕನ್ವರ್.
आणि ट्रिपल फॅन मध्ये येतोय.
ಇದೇನೈತಿ, ಮೂರ್ ಫ್ಯಾನ್ದಾಗ ಬರ್ತೈತಿ. ಇಲ್ಲಿ ನೋಡ್ರಿ, ಇದೆಲ್ಲ ಹಿಂಗೈತಿ.
ते मोठ्या मॉडेलला फोर फोर फॅन येतोय याला.
ಆ ದೊಡ್ಡ ಮಿಷನ್ಕ ಫೋರ್ ಬರ್ತೈತಿ, ಇದಕ್ಕ ತ್ರೀ ಬರ್ತೈತಿ.
त्यांना असं फिरून दाखवत.
ಇಲ್ಲಿ ನೋಡ್ರಿ, ಅಲ್ಲಿ ಹಿಂಕಡೆ ತೋರ್ಸಿ ನೋಡ್ರಿ. ಅದು ಹಿಂದಿನ ವಿಡಿಯೋದಾಗ ನೋಡಿರ್ಬೇಕು ನೀವು. ಅದ ದೊಡ್ಡ ಮಿಷನ್ ಐತದ. ಇದೇನೈತಿ, ಇದೈತಿ. ಈಗ ಫೈನಲ್ ಇದ್ರದ ರೇಟ್ ಕೇಳೋಣ, ಎಷ್ಟ ಏನಾತರಿ.
तीन लाख साठ हजार रुपये दोन हजार चोवीस मध्ये तीन लाख साठ हजार रुपयाला आपण देतोय. जर जून महिन्यात बुकिंग केलं तर अजून थोडा डिस्काउंट करू आपण.
ಮಿಷನ್ ರೇಟ್ ಏನೈತಿ, ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಐತಿ. ಮತ್ತು ಇಲ್ಲಿ ಬಂದು ನೀವ್ರ ಬಂದು ನೀವೆಲ್ಲ ಮಾತಾಡಿ ನೆಗೋಷಿಯಬಲ್ ಅಂದ್ರೆ ಡಿಸ್ಕೌಂಟ್ ಅದು ಎಲ್ಲ ಮಾಡಿ ಕೊಡ್ತಾರೆ.
जून महिन्यात जर बुकिंग करत असेल
ಹ್ಞೂ
ಜೀವನ್ದಾಗ ಮಾಡ್ರಿ.
तर अजून थोडा डिस्काउंट देऊ आपण.
ಹ್ಞೂ ಈಗ ಈ ತಿಂಗಳದಾಗ ಏನು ನೀವು ಮಾಡ್ರಿ, ಜೂನ್ ತಿಂಗಳದಾಗ ಮಾಡ್ರಿ, ಇನ್ನೂ ಹೆಚ್ಚು ಡಿಸ್ಕೌಂಟ್ ಅದು ಮಾಡಿ ಕೊಡ್ತಾರು. ಈ ಮಿಷನ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಇದು ಇನ್ನೊಮ್ಮೆ ರೇಟ್ ಹೇಳಿದ್ರು. ಈ ಮಿಷನ್ದು ಏನೈತಿ ಅಂದ್ರೆ ನಾಲ್ಕು ನಾಲ್ಕು ಲಕ್ಷ ರೂಪಾಯಿಗೆ ನಲ್ವತ್ತು ಸಾವಿರ ಕಮ್ಮಿ ಮಂಡ್ಲದರ. ಇದು ಎಷ್ಟಂದ್ರೆ three lakh sixteen thousand sixty sixty thousand ಇದರ ರೇಟ್ ಆತಿ.
Sixty thousand six
ಅದಕ್ಕೆ ಇದು ರಿವ್ಯೂ ನಿಮ್ಗೆ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇದು ಬೇಕಾದ್ರೆ ನಿಮಗೆ ಏನೇ ಕಂಡೀಷನ್ ಅದಕ್ಕೆ ನೀವು ಕೇಳ್ಬೋದು. ನೀವು ದೂರಿಂದ ಇರ್ತೀರಿ, ಎಲ್ಲ ನೀವು ಚೌಕಶಿ ಮಾಡೋದು ಈ ಸೈಡ್ ರೇಟ್ ಏನಿರ್ತೈತಿ. ಹಂಗೆ ನಿಮ್ಗೆ ಈ ವಿಡಿಯೋ ಇಲ್ಲೇ ಏನು ಮಾಡ್ತಾನು. ಮತ್ತು ನಿಮ್ಗೆ ಮತ್ತು ಮುಂದಿನ ವಿಡಿಯೋದಾಗ ಗೊಂಜಾಳ ಮಿಷನ್ದ
आपण व्हिडिओमध्ये आपण रिव्ह्यू करू.
ಇದು ಮುಂದಿನದ ಈ ಗೊಂಜಾಳ ಮಿಷನ್ ರಿವ್ಯೂ ಕೊಡ್ತಾನು. ಅಂಕದಾಗ ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಹಂಗೆ ಮತ್ತು ನಿಮ್ಗೆ ಮುಂದಿನ ವಿಡಿಯೋದಿಂದ ಸಿಗ್ತೀನು. ಮತ್ತು ಇದು ಒಂದು ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ನಾಳೆ ಪಾಠದಾಗ ನಿಮ್ಗೆ ಫುಲ್ ಎಲ್ಲ ನಿಮಗೆ ನಮ್ಮ ಸೈಡ್ ಗೊಂಜಾಳ ರಾಶಿದು ಏನು ಮಾಡ್ತಿರಲ್ಲ, ಗೊಂಜಾಳಕತ್ತ ಸೆಪ್ರೇಟ್ ಗೊಂಜಾಳಕತ್ತ ಸೆಪ್ರೇಟ್ ಮಿಷನ್ ನಿಮ್ಗೆ ಎಲ್ಲ ತೋರಿಸ್ಬಿಡ್ತೀನಿ. ಅದಕ್ಕೆ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೆ ಬಾಯ್.